ಎಚ್ ಡಿ ಕೆನ ಮಂಡ್ಯದಲ್ಲಿ ಸೋಲಿಸೋದಕ್ಕೆ ಕುಮ sumalatha ಅವ್ರನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿಸ್ಬೇಕು ಅಂತ ಹೇಳಿ ಕಾಂಗ್ರೆಸ್ ರಣತಂತ್ರ ರೂಪಿಸಿದೆ.
ನಾವು ಆ ಥರ ಪಾಪ ಸುಮಲತಾರ ಬಗ್ಗೆ ಯಾಕೆ ಹಂಗೆಲ್ಲ ಮಾತಾಡ್ತೀರಾ? ಸೊ ಯಾವ ಕಾರಣಕ್ಕೂ ಸುಮಲತಾರು ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರೇ ಬರಲಿ ಅಥವಾ ಜನತಾದಳದಲ್ಲಿ ಯಾರೇ ಟಿಕೆಟ್ ಕೊಡಲಿ ಅಥವಾ ನಾವು ಹಿಂಗೆ ಮಾಡಬೇಕು ಅಂತ ಅವರೂ ಮಾತಾಡಿಲ್ಲ, ನಾನು ಅವ್ರ ಜೊತೆಲಿ ಮಾತಾಡಿಲ್ಲ. ಇಲ್ಲಿವರೆಗೆ ರಾಜಕಾರಣ ಅವ್ರ ಜೊತೆಲಿ ಚರ್ಚೆ ಮಾಡಿಲ್ಲ. ಅವರ ನಾನು ಅವ್ರು ಗೆದ್ದಾಗ್ಲಿಂದ ಇಲ್ಲಿವರೆಗೆ ನೀವು ಕೇಳಿದಂಥ ಸಾವಿರ ಪ್ರಶ್ನೆಗೂ ಉತ್ತರ ಹೇಳಿರೋದು ಒಂದೇ, ಅವರು ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ಅವ್ರ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು, ಅವ್ರು ಏನು ತೀರ್ಮಾನ ತಗೋತಾರೆ ಅದಕ್ಕೆ ನಮ್ಮ ನಮ್ಮದೇನು ಮಧ್ಯೆ ಚಕಾರ ಇರಲ್ಲ ಅಂತ ಹೇಳಿದ್ದೆ. ಇವತ್ತು ಅದೇ, ಅವ್ರು ಏನು ತೀರ್ಮಾನ ತಗೋತಾರೆ ಅವ್ರು ಅವ್ರಿಗೆ ಬಿಟ್ಟು ವಿಚಾರ, ನಾವು ಮಧ್ಯದಲ್ಲಿ ಪ್ರವೇಶ.
ಬಿಜೆಪಿ ಬಿಜೆಪಿ ಬೆಂಬಲ ಕೊಟ್ಟಂಗೆ ಕಾಂಗ್ರೆಸ್ಗೂ ಬೆಂಬಲ ಕೊಡ್ತೀನಿ ಅಂದ್ರೆ ಕೊಡ್ತೀರಾ?
ಅಂದ್ರೆ ಸುಮ ಸರ್
ಯಾರು ಈ ಚುನಾವಣೆ ಓಟ್ ಹಾಕ್ತೀವಿ ಅಂದ್ರೆ ನಾವು ಬೇಡ ಅಂತೀವ? ಬೆಂಬಲ ಕೊಡ್ತೀವಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ?
ಮತದಾರರು ಓಟ್ ಹಾಕೋದ್ ಬೇರೆ ಸರ್, sumalatha ಬೆಂಬಲ ಕೊಡೋದು.
ಅಂದ್ರೆ sumalatha ಅವರು ಸರ್.
sumalatha ಬೆಂಬಲ ಕೊಡ್ತೀನಿ ಅಂದ್ರೆ ಬೇಡ ಅನ್ನೋಕ್ಕಾಗತ್ತಾ ಗುರು? ಒಂದು ಓಟ್ ಒಬ್ರು ಹಾಕ್ತೀನಿ ಅಂದ್ರು ಸ್ವಾಗತ ಬಪ್ಪ ದಮ್ಮೆ ಹಾಕು ಅಂತ ಹೇಳ್ತೀವಿ. ಅಂದ್ರೆ ಒಬ್ಬ ಇಂಡಿಪೆಂಡೆಂಟು ಐದು ವರ್ಷ ಲೋಕಸಭಾ ಸದಸ್ಯ ಕೆಲಸ ಮಾಡಿರ್ತಕ್ಕಂಥವ್ರು ಅಂಬರೀಷ್ ಶ್ರೀಮತಿಯವರು, ನಾವು ಬೆಂಬಲ ಕೊಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.